ಅಧ್ಯಾಯ ಎರಡು ಭಾರತ ನಮ್ಮ ಹೆಮ್ಮೆ. ಅಧ್ಯಾಯ ಎರಡು ಭಾರತ ನಮ್ಮ ಹೆಮ್ಮೆ ಅಂತಕ್ಕಂತಹ ಚಾಪ್ಟರನ್ನು ನಾವು ನೋಡ್ತಾ ಹೋಗೋಣ. ಈ ಕಳೆದ ಒಂದು ತರಗತಿನಲ್ಲಿ ನಾವು ಸಮಾಜ ವಿಜ್ಞಾನ ಆರನೇ ತರಗತಿಗೆ ಸಂಬಂಧಪಟ್ಟಂತೆ ಏನು ನೋಡಿದ್ವಿ? ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜ, ಯಾವ ರೀತಿ ಮನುಷ್ಯ ಬೆಳತಾ ಬಂದ, ಶಿಲಾಯುಗ ಶಿಲಾಯುಗದಲ್ಲಿ ಮಾನವ ಹೇಗಿದ್ದ, ಹಳೆಯ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗಕ್ಕೆ ಯಾವ ರೀತಿ ಮಾನವ ಪರಿವರ್ತನೆ ಹೊಂದ್ತಾ ಬಂದ, ಕಬ್ಬಿಣ ಯುಗಕ್ಕೆ ಬಂದಂಗೆ ಯಾವ್ಯಾವ ರೀತಿ ಆತನಲ್ಲಿ ಬದಲಾವಣೆಗಳಾದವು, ಪ್ರತಿಯೊಂದು ವಿಷಯವನ್ನು ನಾವು ಚರ್ಚೆ ಮಾಡ್ತಾ ಬಂದಿದ್ವಿ. ಇವತ್ತು ನೇರವಾಗಿ ಭಾರತ ನಮ್ಮ ಹೆಮ್ಮೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್. ಇದು ಕೇವಲ ಟಿ ಇ ಟಿಗಂತಷ್ಟೇ ತಲೆಗಿಟ್ಕೋಬೇಡ್ರಿ. ಟಿ ಇ ಟಿ ಆಗಿರ್ಬೋದು, G P S T R ಆಗಿರ್ಬೋದು, H S T R ಆಗಿರ್ಬೋದು, ತದನಂತರ ಈ ಇನ್ನುಳಿದಂತಹ ಕಾಂಪಿಟೇಟಿವ್ ಎಕ್ಸಾಮ್ಗಳಾಗಿರ್ಬೋದು, ಕೆ ಎಸ್ ಆಗಿರ್ಬೋದು, KSET ಆಗಿರ್ಬೋದು, ಅಂದರೆ ಏನೇ ಬರೀರಿ ನೀವು ಇಲ್ಲಿ ಗೌರ್ಮೆಂಟ್ ಪುಸ್ತಕವನ್ನು ಯಾರು ಓದಿರಲ್ಲ ಅವ್ರಿಗೆ ಗೊತ್ತಿರ್ತೈತಿ ಎಷ್ಟು ವ್ಯಾಲ್ಯೂಯೇಬಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಇಲ್ಲಿ ಕೊಟ್ಟಿರ್ತಾರ, ಆ ಪಾಯಿಂಟ್ಗಳಲ್ಲಿ ಎಷ್ಟು ಮಹತ್ವತೆ ಅಡಗಿರ್ತದ ಅಂತಕ್ಕಂಥದ್ದು ನಿಮಗೆ ಗೊತ್ತಿದ್ದೇ ಇರ್ತದ. ನೋಡ್ರಿ, ರಿವಿಷನ್ನು ಆಗ್ತದ, ಇನ್ನು ಓದೋರಿಗೆ ಅನುಕೂಲಕರ ಆಗ್ತದ. ಪ್ರತಿಯೊಂದು ಪಾಯಿಂಟ್ ಯಾವುದೇ ಚಾಪ್ಟರ್ನಲ್ಲಿ ಯಾವುದೂ ಪಾಯಿಂಟ್ ಬಿಟ್ಟು ಹೋಗ್ಲಾರ್ದಂಗೆ ನಾವು ಇಲ್ಲಿ ಚರ್ಚೆಗಳನ್ನು ಮಾಡ್ಕೋತ ಬರೋಣ. ಫಸ್ಟ್ ನೋಡ್ರಿ, ಚಾಪ್ಟರ್ ಎಷ್ಟು ಚಂದ ಅದ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದ ಬೀಗರಿಯಸಿ, ತಾಯಿ ತಾಯಿನಾಡು ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು. ಇದು ಕ್ವಶನ್ ಕೇಳಂತ ಅರ್ಥ ಏನ್ರಿ? ಕೇಳ್ಯಾರ್ರಿ. ಕನ್ನಡ ಒಂದು ವ್ಯಾಕರಣಾಂಶದಲ್ಲಿ ಈ ಒಂದು ಶ್ಲೋಕಕ್ಕೆ ಸಂಬಂಧಪಟ್ಟಂಥ ಅರ್ಥವನ್ನು ಕೇಳಿದ ಪ್ರತಿಯೊಂದರಲ್ಲಿಯೂ ನೋಡ್ರಿ, ಕ್ವಶನ್ಗಳು ಸಿಲೆಬಸ್ನಲ್ಲಿನೇ ಕೇಳಿರ್ತಾನೆ. ಆದ್ರೆ ಯಾವುದೋ ಒಂದು ನಮಗೆ ಹೊಸಾದು ಕಂಡು ಬಂತಂದ್ರೆ ಸರ್ ಎಲ್ಲೋ ಕೇಳನ್ರಿ, ಹಂಗೆ ಹಂಗೆ ಇರಂಗಿಲ್ಲ ರೀ. ನಾವು ಪ್ರತಿಯೊಂದನ್ನು ನಾವು ಸೂಕ್ಷ್ಮವಾಗಿ ಅವಲೋಕನೆ ಮಾಡ್ತಾ ಹೋದ್ರೆ ಅಲ್ಲೇ ಇರ್ತಾವೆ ಕ್ವಶನ್ಗಳು. ಸಿಲೆಬಸ್ ಅಂತೂ ಚೇಂಜ್ ಆಗೋದಿಲ್ಲ, ಅದೇ ಸಿಲೆಬಸ್ ಇರ್ತೈತಿ. ಭಾಳ ಆದ್ರೆ ಆ ಕ್ವಶನ್ಗಳನ್ನ ಕೇಳ್ತಕ್ಕಂಥ ಮೆಥಡ್ ಚೇಂಜ್ ಆಗ್ತೈತಿ. ಕೆಲವೊಂದ್ಸಲ ಹೇಳಿಕೆ ರೂಪದಾಗ ಕೇಳಿರ್ತಾನೆ, ಗೊತ್ತಾಗಿರಂಗಿಲ್ಲ. ಕೆಲವೊಂದ್ಸಲ ಅಪ್ಲೈಡ್ ಕೇಳಿರ್ತಾನೆ, ಗೊತ್ತಾಗಿರಂಗಿಲ್ಲ. ಬಟ್ ನಾವು ಎಷ್ಟು ಅದನ್ನು ಬಿಡಿಸ್ತಾ ಬಿಡಿಸ್ತಾ ಹೋಗ್ತೀವಲ್ಲ ಅಷ್ಟು ನಮಗೇನಾಗ್ತದೆ, ಅದು ಪರ್ಫೆಕ್ಟ್ ಆಗ್ತಾ ಹೋಗ್ತದ. ನೋಡ್ರಿ, ಭಾರತ ಎಂಬ ಹೆಸರು ಹೆಂಗೆ ಬಂತು ನಮ್ಮ ದೇಶಕ್ಕೆ? ಬಹಳಷ್ಟು ಭಾರತ ಅಂತ ಕರಿತೀವಿ, ಹಿಂದೂಸ್ತಾನ ಅಂತ ಕರಿತೀವಿ, ಜಂಬೂದ್ವೀಪ ಅಂತ ಕರಿತೀವಿ, ಇಂಡಿಯಾ ಅಂತ ಕರಿತೀವಿ. ಬಹಳಷ್ಟು ಹೆಸರುಗಳು ನಮ್ಮ ದೇಶಕ್ಕೆ ಬರ್ತಾ ಹೋಗಿ ಬರ್ತಾ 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 ಹೋಗಿ ಅಂದ್ರೆ ಇತಿಹಾಸದಲ್ಲಿ ನಾವು ನಮ್ಮ ದೇಶಕ್ಕೆ ಹಲವಾರು ಹೆಸರುಗಳನ್ನು ಇರ್ತಕ್ಕಂಥದ್ದನ್ನು ನೋಡಬಹುದು. ಭಾರತ ಎಂಬ ಹೆಸರಿನಿಂದ ವ್ಯಾಪಕವಾಗಿ ನಮ್ಮ ದೇಶ ಇಂದು ಬಳಸಲ್ಪಡ್ತೈತಿ. ನಮ್ಮ ಸಂವಿಧಾನವೂ ಸಹ ಅದಕ್ಕೆ ಭಾರತ ಎಂಬತಕ್ಕಂಥ ಹೆಸರನ್ನು ಒಪ್ಪಿಕೊಂಡಿದೆ. ಈ ಹೆಸರು ಹೆಂಗೆ ಬಂತ್ರಿ ನೋಡ್ರಿ, ವೃಷಭನಾಥ ಎಂತಕ್ಕಂಥ ತೀರ್ಥಂಕರ, ಈ ತೀರ್ಥಂಕರರ ಮಗ ಭರತನೆಂಬ ರಾಜ ಈ ದೇಶವನ್ನು ಆಳ್ವಿಕೆ ಮಾಡಿದ್ದರಿಂದ ನಮ್ಮ ದೇಶಕ್ಕೆ ಭಾರತ ಅಂತಕ್ಕಂಥ ಹೆಸರು ಬಂತು. ಇನ್ನಂತರ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದವರು ಭಾರತಕ್ಕೆ ಬರ್ತಾರ. ಅವರು ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟಂತೆ ಸಿಂಧು ಎಂತಕ್ಕಂಥ ಶಬ್ದವನ್ನು ಹಿಂದೂ ಹಿಂದೂ ಅಂತ ಕರೀತಾರ. ತದನಂತರ ಅದು ಯಾವ ರೀತಿ ಬದಲಾವಣೆ ಆಗ್ತೈತಿ, ಹಿಂದೂಸ್ತಾನ ಎಂತಕ್ಕಂಥ ಬದಲಾವಣೆ ಆಗ್ತೈತಿ. ಇನ್ನು ಗ್ರೀಕರು ಬ್ರಿಟಿಷರು ಬರ್ತಾ ಹೋಗ್ತಾರ. ಅವರು ಸಿಂಧು ಸಿಂಧು ನಾಗರಿಕತೆ ಜನರನ್ನ ಇಂಡಸ್ ಇಂಡಸ್ ಅಂತ ಕರೆಯೋದ್ರಿಂದ ಇದಕ್ಕೆ ಇಂಡಿಯಾ ಅಂತಕ್ಕಂಥ ಹೆಸರು ಬರ್ತಾ ಹೋಗ್ತದ. ಭಾಳ ಸಿಂಪಲ್ ರೀ. ನೋಡ್ರಿ, ಭಾರತ ಎಂತಕ್ಕಂಥ ಹೆಸರು ಭರತ ಚಕ್ರವರ್ತಿಯಿಂದ ಬಂತು, ಹಿಂದೂಸ್ತಾನ ಅಂತಕ್ಕಂಥ ಹೆಸರು ಪರ್ಷಿಯಾದಿಂದ ಬಂತು. ಇನ್ನು ತದನಂತರ ಗ್ರೀಕರು ಈ ದೇಶಕ್ಕೆ ಬಂದು ಅದನ್ನು ಇಂಡಸ್ ಇಂಡಸ್ ಅಂತ ಕರೆದಿಂದ ಇದಕ್ಕೆ ಇಂಡಿಯಾ ಅಂತಕ್ಕಂಥ ಹೆಸರು. ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯದಿಂದ ಈ ದೇಶ ಇಂಡಿಯಾ ಮತ್ತು ಹಿಂದೂಸ್ತಾನದಲ್ಲಿರ್ತಕ್ಕಂಥ ಜನರು ಹಿಂದೂ ಧರ್ಮದವರು ಅಂತಕ್ಕಂಥವರು. ಈ ರೀತಿ ನಮ್ಮ ದೇಶಕ್ಕೆ ಹಲವಾರು ಹೆಸರುಗಳು ಬರ್ತಾ ಹೋದು. ತುಂಬ ಎಕ್ಸಾಮ್ದಲ್ಲಿ ಕ್ವಶನ್ಗಳಾಗ್ಯಾವ. ಭಾರತ ಅಂತಕ್ಕಂಥ ಹೆಸರು ಹೆಂಗೆ ಬಂತು, ಹಿಂದೂಸ್ತಾನ ಅಂತಕ್ಕಂಥ ಹೆಸರು ಬಂತು, ತದನಂತರ ಇಂಡಿಯಾ ಅಂತಕ್ಕಂಥ ಹೆಸರು ಹೆಂಗೆ ಬಂತು ಅಂತಕ್ಕಂಥದ್ದನ್ನು ಭಾಳಷ್ಟು ಎಕ್ಸಾಮ್ಗಳಲ್ಲಿ ಈಗಾಗಲೇ ಕ್ವಶನನ್ನು ಕೇಳ್ತಾ ಬಂದಿದ್ದಾನೆ. ಇನ್ನು ನೆಕ್ಸ್ಟ್ ನೋಡೋಣ, ಭಾರತ ಅನನ್ಯತೆಯನ್ನು ಪರಿಚಯ ಪರಿಚಯಿಸಿದ ಯುರೋಪಿಯನ್ನರು. ಅಂದ್ರೆ ಒಂದಿಷ್ಟು ಜನರು ಯುರೋಪಿಯನ್ನರು ನಮ್ಮ ಭಾರತ ದೇಶದ ವೈಶಿಷ್ಟ್ಯತೆಯ ಬಗ್ಗೆ ಹಲವಾರು ಕ್ರಮಗಳನ್ನು ತೆಗೆದುಕೊಳ್ತಾರೆ. ಹಲವಾರು ಪ್ರಯತ್ನಗಳಿಂದ ಈ ದೇಶ ಈ ದೇಶದಲ್ಲಿರ್ತಕ್ಕಂಥ ಮಹತ್ವತೆಯನ್ನು ಜಗತ್ತಿಗೆ ತೋರಿಸ್ತಾರೆ. ಅಂಥವರಲ್ಲಿ ವಿಲಿಯಂ ಜೋನ್ಸ್ ಭಾಳ ಪ್ರಮುಖವಾಗಿರ್ತಕ್ಕಂಥ ಪಾಯಿಂಟ್. ಕೆ ಎಸ್ ಲೆವೆಲ್ ತನಕ ಈ ಈ ಒಂದು ಪ್ಯಾರಾಗ್ರಾಫ್ನ ಕ್ವಶನ್ ಆಗೈತಿ. ಯಾವಾಗ ಯಾವ ಹೊತ್ತಿನಾಗ ಹೆಂಗೆ ಕ್ವಶನ್ ಕೇಳ್ತಾನೋ ಗೊತ್ತಿಲ್ಲ, ಯಾಕಂದ್ರೆ ಹೇಳಿಕೆ ರೂಪದಾಗ ಇವಾಗ ಜಾಸ್ತಿ ಕ್ವಶನ್ ಆಗ್ತಾ ಇದ್ದಾವ. ಪ್ರತಿಯೊಂದು ಪಾಯಿಂಟು ನಮಗೆ ಗೊತ್ತಿರ್ಬೇಕಾಗ್ತೈತಿ. ವಿಲಿಯಂ ಜೋನ್ಸ್ ಅಂತಕ್ಕಂಥವನು ಈತ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶನಾಗಿದ್ದ. ಆ ಒಂದು ಕಾಲದಲ್ಲಿ ಇವ ಏನು ಮಾಡ್ತಾನ್ರಿ, ಸಂಸ್ಕೃತ ಭಾಷೆಯಲ್ಲಿರ್ತಕ್ಕಂಥ ಸತ್ವವನ್ನು ಬಹಳಷ್ಟು ಅಧ್ಯಯನ ಮಾಡ್ತಾನೆ. ಅಧ್ಯಯನ ಮಾಡಿ ಅಲ್ಲಿರ್ತಕ್ಕಂಥ ನುಡಿಗಟ್ಟುಗಳನ್ನು, ಈ ಸಂಸ್ಕೃತ ಭಾಷೆಯನ್ನು ಅದ್ಭುತ ಅಂಥೇಳಿ ಈತನೇ ಕರೀತಾನೆ ಸ್ವತಃ ಸ್ವತಃ. ನಂತರ ಏನು ಮಾಡ್ತಾನ, ಸಾಮಾನ್ಯ ಶಕ ಸಾಮಾನ್ಯ ಶಕ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾನೆ. ಭಾಳಷ್ಟು ಕಾಂಪಿಟೇಟಿವ್ ಟಿ ಇ ಟಿನ ಕ್ವಶನ್ ಆಗೈತಿ, ತುಂಬ ಇದೇ ಎಕ್ಸಾಮ್ದಾಗ ಅಂತಲ್ಲ, ಇದು ಪ್ರತಿಯೊಂದು ಎಕ್ಸಾಮ್ದಾಗೂ ಕ್ವಶನ್ ಆಗೈತಿ. ಸಾಮಾನ್ಯ ಶಕ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿದವರು ಸರ್ ವಿಲಿಯಂ ಜೋನ್ಸ್ ರವರು. ತದನಂತರ ಮುಂದೆ ಅದೇನಾಗ್ತೈತಿ ರೀ, ಹದಿನೆಂಟುನೂರ ಮೂವತ್ತೆರಡರಲ್ಲಿ Asiatic Society of Bengal, Asiatic ಇದು ಸ್ವಲ್ಪ ಅರ್ಕವಳಿ ಬಂದದ್ರಿ, Asiatic Asiatic Society of Bengal ಅಂಥೇಳಿ ಅದನ್ನು ನಾಮಕರಣ ಮಾಡ್ಲಾಗ್ತದ. ಈ ಸಂಸ್ಥೆ ಏನು ಮಾಡ್ತದ, ಭಗವದ್ಗೀತೆಯನ್ನು ಇಂಗ್ಲೀಷ್ ಭಾಷಾಂತರವನ್ನು ಪ್ರಕಟಿಸ್ತದ. ಅಂದ್ರೆ ಭಗವದ್ಗೀತೆಯ ಏನು ಮಾಡ್ತೈತ್ರಿ, ಭಗವದ್ಗೀತೆಯ ಇಂಗ್ಲೀಷ್ ಭಾಷಾಂತರವನ್ನು ಮಾಡ್ತದ. ಇದು ಸಂಸ್ಕೃತದಿಂದ ಇಂಗ್ಲೀಷ್ಗೆ ತರ್ಜುಮೆಗೊಂಡಿರ್ತಕ್ಕಂತಹ ಮೊದಲ ಕೃತಿ ಅಂತೇಳಿ ನಾವು ಇದನ್ನು ಕರಿತಾ ಬರ್ತೀವಿ. ನೋಡ್ರಿ ಎಷ್ಟು ಪಾಯಿಂಟ್ ವ್ಯಾಲ್ಯೂಯಬಲ್ ಅದಾವ, ಒಂದೊಂದು ಪಾಯಿಂಟ್ ಹೆಂಗದ ನೋಡ್ರಿ. ಇದ್ರಲ್ಲಿ ಭಾಳ ಸಿಂಪಲ್ ರೀ, ನಾರ್ಮಲ್ ಆಗಿ ಆಣ ಮಾತಿನಾಗನೇ ಚರ್ಚೆ ಮಾಡ್ಕೋತ ಹೋದ್ರೆ ಎಷ್ಟೋ ಸರಳ ಆಗ್ತದೆ ಬಿಡ. ಪ್ರತಿ ದಿನಾನೂ ಒಂದು ಚಾಪ್ಟರ್ ಮಾಡ್ಕೋತ ಹೋಗಮ್ಮ, ಅದು ಆರಾಮ್ಸೆ ಏನಾಗ್ತದೆ ರೀ, ಒಂದು ಹತ್ತರಿಂದ ಹದಿನೈದು ದಿನದಾಗ ಆರನೇ ತರಗತಿ ಮುಗಿದು ಹೋಗ್ತೈತಿ. ಆರಾಗಿಂದ ಏಳು, ಏಳಾಗಿಂದ ಎಂಟು, ಎಂಟಾಗಿಂದ ಒಂಬತ್ತು, ತದನಂತರ ಹತ್ತು, ಹನ್ನೊಂದು, ಹನ್ನೆರಡು, ಅಪ್ ಟು ಟ್ವೆಲ್ತ್ ತನಕ ನಾವು ಪ್ರತಿಯೊಂದು ಚಾಪ್ಟರ್ಗಳನ್ನು ಇದೇ ರೀತಿ ಚರ್ಚೆ ಮಾಡ್ಕೋತ ಹೋಗೋಣ. ವಿಲಿಯಂ ಜೋನ್ಸ ಶಾಕುಂತಲಾ ಎಂತಕ್ಕಂಥ ನಾಟಕ ಮತ್ತು ಮುಂತಾದ ಸಂಸ್ಕೃತ ಕೃತಿಗಳನ್ನು ಇಂಗ್ಲೀಷ್ನಲ್ಲಿ ಸಿದ್ಧಗೊಳಿಸ್ತಾನ. ಮುಂದೆ ಏನಾಗ್ತದ್ರಿ, ಫ್ರೆಂಚ್ ಆಗಿರ್ಬೋದು, ಜರ್ಮನ್ರಾಗಿರ್ಬೋದು, ಆ ಎಲ್ಲ ವಿದ್ವಾಂಸರು ಭಾರತೀಯರ ಭಾಷೆ ಮತ್ತು ಸಂಸ್ಕೃತಿಯ ಅಧ್ಯಯನಕ್ಕೆ ಮುಂದಾಗ್ತಾರೆ. ಇಷ್ಟೆಲ್ಲ ಆ ಪ್ರಯತ್ನದಿಂದ ನಮ್ಮ ಭಾರತದಲ್ಲಿರ್ತಕ್ಕಂಥ ಸಂಸ್ಕೃತಿ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಪಸರಿಸಲಿಕ್ಕೆ ಇವರು ಕೊಡುಗೆಯನ್ನು ಕೊಡ್ತಾ ಬರ್ತಾರ. ಇನ್ನು ನೆಕ್ಸ್ಟ್ ಏನೈತ್ರಿ, ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದ ಅದ್ಭುತವಾಗಿರ್ತಕ್ಕಂಥ ಕೊಡುಗೆ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಇದು.
ಅಶೋಕನ ಶಿಲಾಲೇಖನಗಳಲ್ಲಿ ಅಂಕಿಅಂಶಗಳು ವಿಫಲವಾಗಿ ಬಳಸಲಾಗಿದೆ. ನೋಡ್ರಿ, ಅಶೋಕನ ಕಾಲ ಸಾಮಾನ್ಯ ಶಕ ಪೂರ್ವ ಅಂತ ಹೇಳಿ ನಾವು ಕರಿತೀವಿ, ಹೌದಾ? ಭಾರತದ ಮೊಟ್ಟ ಮೊದಲ ರಾಷ್ಟ್ರೀಯ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ, ಅದರ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ಗುರುವಿನ ಸಹಾಯದಿಂದ ಕೌಟಿಲ್ಯ ಕೌಟಿಲ್ಯ ಅಂತಕ್ಕಂಥ ಒಬ್ಬ ಮಹಾನ್ ಗುರು ಚಂದ್ರಗುಪ್ತನ ಚಂದ್ರಗುಪ್ತ ಮೌರ್ಯನಿಂದ ಅತಿ ದೊಡ್ಡ ಭಾರತ, ಅಖಂಡ ಭಾರತವನ್ನೇ ಆಳ್ತಕ್ಕಂಥ ಒಬ್ಬ ಚಕ್ರವರ್ತಿನ ನಿರ್ಮಿಸಿ ಚಂದ್ರಗುಪ್ತ ಮೌರ್ಯನಿಂದ ಆ ಒಂದು ಸಾಮ್ರಾಜ್ಯಕ್ಕೆ ಅಡಿಗಲ್ಲನ್ನು ಇಡ್ತಾನೆ. ಅಲ್ಲಿರ್ತಕ್ಕಂಥ ಪ್ರಸಿದ್ಧ ದೊರೆ ಅಶೋಕ. ಅಶೋಕನ ಕಾಲದಲ್ಲಿನೇ ಅಂಕಿಅಂಶಗಳನ್ನು ವಿಫಲವಾಗಿ ಬಳಸಲ ಬಳಸ್ಯಾರ ಅಂತಂದ್ರೆ ಅದು ಎಷ್ಟು ಮಹತ್ವಪೂರ್ಣ ಆಗೈತಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗ್ತದ. ನೋಡ್ರಿ, ಇವು ಎರಡು ಸಾವಿರದ ಮೂರ್ನೂರು ವರ್ಷಗಳಷ್ಟು ಹಿಂದಿನದು. ಎಷ್ಟು ವರ್ಷಗಳ ಹಿಂದಿನದು ಇದು? ಎರಡು ಸಾವಿರದ ಮುನ್ನೂರು ವರ್ಷಗಳಷ್ಟು ಹಿಂದಿನದು. ಇದಾದ ಸಾವಿರ ವರ್ಷಗಳ ಮೇಲೂ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕಿಗಳ ಬಳಕೆ ಇರಲಿಲ್ಲ. ನೋಡ್ರಿ, ಎರಡು ಸಾವಿರ ಮೂರ್ನೂರು ವರ್ಷಗಳ ಹಿಂದೆನೇ ನಮ್ಮ ಭಾರತದಲ್ಲಿ ಅಂಕಿಗಳನ್ನು ಬಳಸಿದ್ರು. ಆ ಎರಡು ಸಾವಿರದ ಮೂರ್ನೂರು ವರ್ಷಗಳು ಬಿಟ್ಟು ಮತ್ತೆ ಸಾವಿರ ವರ್ಷ ದಾಟದ್ರೂ ಯುರೋಪ್ ರಾಷ್ಟ್ರಗಳಲ್ಲಿ ಯಾವುದೇ ಅಂಕಿಯ ಬಳಕೆಗಳು ಇರಲಿಲ್ಲ. ಇದು ನಮ್ಮ ದೇಶದ ಭವ್ಯತೆಯನ್ನು ತೋರಿಸ್ಕೊಡ್ತಕ್ಕಂಥ ಪಾಯಿಂಟ್. ನೋಡ್ರಿ, ಎಷ್ಟು ಚಂದದ ನೋಡ್ರಿ ಪಾಯಿಂಟ್ಗಳು. ಅಂಕಿ ಅಂಕಿಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಗಣಿತಕ್ಕೆ ಪ್ರಾಚೀನ ಭಾರತೀಯರು ನೀಡಿರ್ತಕ್ಕಂತಹ ಕೊಡುಗೆಗಳು ಅಂತ ಪಾಯಿಂಟ್ಗಳು ಇವು. ಶೂನ್ಯ ಅಥವಾ ಸೊನ್ನೆಯನ್ನು ಮೊಟ್ಟ ಮೊದಲಿಗೆ ಒಂದು ಸಂಖ್ಯಾಸೂಚಕವಾಗಿ ಬಳಸಿರ್ತಕ್ಕಂಥ ಕೀರ್ತಿ ಯಾರ್ದು? ನಮ್ಮ ಭಾರತೀಯರದು. ಶೂನ್ಯನೇ ಇರ್ಲಿಕ್ಕಂತಂದ್ರೆ ಎಷ್ಟೋ ಜನರು ಇವತ್ತು ಲೆಕ್ಕ ಮಾಡಕ್ಕೆ ತಪ್ತಿದ್ರು. ಆ ಒಂದು ಶೂನ್ಯದ ಸ್ಥಾನವನ್ನು ಹೇಳಿಕೊಟ್ಟಿರ್ತಕ್ಕಂಥ ದೇಶನೇ ನಮ್ಮ ಮಹಾನ್ ಭಾರತ ದೇಶ. ಇನ್ನು ನೋಡ್ರಿ, ಭಾರತ ಗುಂಡ್ ಇದು ಕ್ಷಮಸ್ರಿ, ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಪ್ರಾಚೀನ ಭಾರತೀಯ ವಿಜ್ಞಾನಿ ಯಾರು ಹೇಳ್ಕೊಟ್ಟಾರೆ ಇದನ್ನ? ನಮ್ಮ ಆರ್ಯಭಟರು. ಆರ್ಯಭಟ ಅಂತಕ್ಕಂಥ ಮಹಾನ್ ತತ್ವಜ್ಞಾನಿ ಅಥವಾ ವಿಜ್ಞಾನಿ ಏನು ಮಾಡ್ಯಾರ್ರಿ? ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಅಂತೇಳಿ ಆವಾಗನೇ ಆ ವ್ಯಕ್ತಿ ಹೇಳ್ಕೊಟ್ಟಾನ. ಆದ್ರ ಇದನ್ನ ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನ ಎತ್ತಿ ಹಿಡಿದಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತದ? ಕೋಪರ್ನಿಕಸ್ನಿಗೆ ಸಲ್ತದ. ಆ ವ್ಯಕ್ತಿ, ಆ ಮಹಾನ್ ವ್ಯಕ್ತಿ ಯಾವಾಗ ಹೇಳ್ಕೊಟ್ಟಾನ ಅದನ್ನ ಕೋಪರ್ನಿಕಸ್ರವರು ಸಮರ್ಥನೆಗೆ. ನೋಡ್ರಿ, ನಮ್ಮ ಭಾರತ ದೇಶದವರು ಮಾಡಿರ್ತಕ್ಕಂಥ ಕೆಲಸಗಳೇ ಇಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲಿ, ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಎಲ್ಲದರಲ್ಲಿಯೂ ನಮ್ಮ ದೇಶ ಆ ಹಳೆಯ ಕಾಲದಲ್ಲಿ ಅಗ್ರಜ ಸ್ಥಾನದಲ್ಲಿ ಮುಂಚೂಣಿಯಲ್ಲಿತ್ತು. ಆದ್ರೆ ನಮ್ಮ ದೇಶದ ಒಂದು ಹವ್ಯಾಸ ಏನ್ರಿ, ನಾವು ಮಾಡೀನಿ ಅಂತೇಳಿ ಯಾರಿಗೂ ತೋರಿಸ್ಕೊಡಂಗಿಲ್ಲ. ಆ ಜ್ಞಾನ ಜನರಿಗೆ ಅನುಕೂಲಕರ ಆಗಲಿ ಅಷ್ಟು ಸಾಕು ಅಂತಕ್ಕಂಥ ಮನೋಭಾವನೆನೇ ಇತ್ತು. ಅದೇ ದೊಡ್ಡದ್ರಿ. ಯಾಕಂದ್ರೆ ನಾನು ಒಂದು ಒಳ್ಳೆ ಕೆಲಸ ಮಾಡಿ ಹತ್ತು ಪೇಪರ್ನೇ ಹಾಕೊಂಡೆ ಅಂತಂದ್ರೆ ಆ ಒಳ್ಳೆ ಕೆಲಸಕ್ಕೆ ಮಹತ್ವ ಇರಂಗಿಲ್ಲ. ಅದೇ ಒಳ್ಳೆಯ ಕೆಲಸ ನಾ ಮಾಡೀನಿ, ಅದು ಜನರಿಗೋಸ್ಕರ ಐತಿ, ಅದು ಒಳ್ಳೇದಾಗಲಿ ಅಂತಂತ ಇತ್ತಂತಂದ್ರೆ ಅದು ಎಷ್ಟೇ ಕಾಲ ಇರಲಿ ಅದು ಶಾಶ್ವತವಾಗಿ ಉಳಿತೈತಿ, ಮತ್ತು ಮುಂಬರ್ತಕ್ಕಂಥ ಪೀಳಿಗೆಗೆ ಅದು ಉಪಯೋಗಕರ ಆಗ್ತಾ ಬರ್ತದ. ನಂತರ ಆರ್ಯಭಟ ಭಾರತೀಯರು ನೋಡ್ರಿ, ಕ್ಷಮಿಸ್ರಿ, ಇಲ್ಲಿಂದ ಚಾಲು. ಭಾರತೀಯ ನಾವಿಕರಿಗೆ ರೇಖಾ ರೇಖಾಂಶ ನಕ್ಷೆಯನ್ನು ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸಿದ್ರು. ಆವಾಗ ಉಜ್ಜಯಿನಿಯಲ್ಲಿ ಏನು ತಯಾರಿಸಿ ತಯಾರು ಮಾಡಿದ್ರು ಅಂತಂದ್ರೆ ನಾವಿಕರಿಗಾಗಿ ರೇಖಾಂಶ ನಕ್ಷೆಯನ್ನು ಅವರು ತಯಾರಿಸಿದ್ರು. ನೋಡ್ರಿ, ಅವತ್ತೇ ಅವರು ರೇಖಾಂಶಿಕ ನಕ್ಷೆಯನ್ನು ಸತ್ಯಕ್ಕೆ ತಯಾರಿಸಿದ್ರು. ಪೈಥಾಗೋರಸ್ ಅಂತಕ್ಕಂಥ ಪ್ರಖ್ಯಾತ ಗಣಿತ ತಜ್ಞ ಪ್ರಮೇಯವನ್ನು ಆತನಿಗಿಂತ ಎರಡು ಶತಮಾನಗಳ ಮೊದಲೇ ಗುರುತಿಸಿರ್ತಕ್ಕಂಥ ವ್ಯಕ್ತಿ ಯಾರ್ದ್ರಿ? ಬೋಧಾಯನ. ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಅದಾವ. ಬೋಧಾಯನ ಅಂತಕ್ಕಂಥ ವ್ಯಕ್ತಿ ಅವಾಗನೇ ಪ್ರಮೇಯಗಳನ್ನು ಕಂಡುಹಿಡಿತಾನ. ತದನಂತರ ಪೈಥಾಗೋರಸ್ ಅಂತಕ್ಕಂಥ ವ್ಯಕ್ತಿ ಪ್ರಮೇಯಗಳನ್ನು ಮಾಡ್ತಾ ಬರ್ತಾನೆ. ನಮ್ಮ ಭಾರತೀಯರು ಎದರಾಗೂ ಹಿಂದಿರಲಿಲ್ಲ ಅಂತಕ್ಕಂಥದ್ದು ಇದರಿಂದ ನಮಗೆ ಗೊತ್ತಾಗ್ತಾ ಹೋಗ್ತೈತಿ. ವಸ್ತುವಿನ ಅವಿಭಾಜ್ಯ ಅಂಗ ಕಣ ಎಂತಕ್ಕಂಥದ್ದನ್ನು ಕಣಾದ ಎಂಬ ಭಾರತೀಯ ವಿಜ್ಞಾನಿ ಅಷ್ಟು ಶತಮಾನಗಳ ಹಿಂದೆಯೇ ಪ್ರತಿಪಾದಿಸಿದ್ದ. ಭಾರತೀಯರು ಪ್ರಾಚೀನ ಕಾಲದಿಂದಲೂ ಉಕ್ಕನ್ನು ತಯಾರಿಸುತ್ತಿದ್ದರು ಎಂದು ನಂಬಿಕೆಗಳಿವೆ. ನೋಡ್ರಿ, ಪ್ರಾಚೀನ ಕಾಲದಿಂದಲೇ ಅವರಿಗೆ ಉಕ್ಕಿನ ಒಂದು ಜ್ಞಾನವಿತ್ತು. ಇನ್ನು ನೌಕಾ ನಿರ್ಮಾಣದಲ್ಲಿಯೂ ಸತತ ಭಾರತೀಯರು ಹಿಂದಿರಲಿಲ್ಲ, ಪ್ರಥಮ ಸ್ಥಾನದಲ್ಲಿದ್ದರು. ಗುಜರಾತಿನ ಸೂರತ್ ಅಂತಕ್ಕಂಥದ್ದು ಅತಿ ದೊಡ್ಡ ನೌಕಾಯಾನ ನಿರ್ಮಾಣ ಕೇಂದ್ರವೆಂದು ಪ್ರಸಿದ್ಧವಾಗಿತ್ತು. ಯಾವುದ್ರಿ? ಸೂರತ್. ನೆನ್ಪಿಟ್ಟುಕೋರಿ, ಪ್ರಶ್ನೆ ಕೇಳನ್ರಿ ಭಾಳ ಎಕ್ಸಾಮ್ದಾಗಿದ್ದು ಸೂರತ್. ಭಾರತೀಯರು ಮುಂಗಾರು ಮಾರುತಗಳನ್ನು ಗುರುತಿಸಿದ ಮೇಲೆ ಪ್ರಪಂಚದಲ್ಲಿ ನೌಕಾಯಾನ ಅಂದ್ರೆ ಮುಂಗಾರು ಮಾರುತಗಳನ್ನು ಅವರು ಕಂಡುಹಿಡಿದಿಂದ ಅಲ್ಲಿ ಪ್ರಪಂಚದಲ್ಲಿ ವೇ ಏನಾಗ್ತದ್ರಿ? ನೌಕಾಯಾನದ ವೇಗ ಹೆಚ್ಚಾಗ್ತದ. ಇನ್ನು ಯೋಗಶಾಸ್ತ್ರ ಮತ್ತು ಇದು ಯೋಗ ಅಂತಂದ್ರೆ ನಮ್ಮ ಭಾರತೀಯರು ಕೊಟ್ಟಿರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಕೊಡುಗೆ. ಹಾಂ, ಯೋಗದ ಮೂಲನೇ ನಮ್ಮ ಭಾರತ. ಇನ್ನು ವಿದೇಶದಲ್ಲಿ ಸಂಸ್ಕೃತಿಯ ಪ್ರಭಾವ ಹೆಂಗಿತ್ತು, ಯಾವ ರೀತಿ ವಿದೇಶದಲ್ಲಿ ಪ್ರಭಾವ ಇತ್ತು ಅಂತಕ್ಕಂಥದ್ದನ್ನು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳದಾವು, ಅದೊಂದಿಷ್ಟು ನೋಡ್ಕೊಂಡ್ಬಿಡೋಣ. ಸಾಗರಯಾನದಲ್ಲಿ ನಮ್ಮ ಭಾರತೀಯರು ಪ್ರವೀಣರು. ಅವಾಗ್ಲಿಂತನೇ ಅವರು ಅಷ್ಟು ಒಳ್ಳೆ ರೀತಿಯಿಂದಾಗಿ ನಮ್ಮ ಸಾಗರದ ಬಗ್ಗೆ ಅಧ್ಯಯನವನ್ನು ಮಾಡಿದ್ರು. ಆ ಒಂದು ಕಾರಣದಿಂದ ಏನಾಗ್ತೈತ್ರಿ, ವಿನಿಮಯ, ವಿದೇಶಿ ವ್ಯಾಪಾರ ಆಗಿರ್ಬೋದು, ಸಂವಹನ ಆಗಿರ್ಬೋದು ಮುಂತಾದವುಗಳು ಸಂಭವಿಸ್ತಾವ. ಬೌದ್ಧ ಮತ ಭಾರತದ ಗಡಿಯಾಚೆ ಅಫ್ಘಾನಿಸ್ತಾನ ಆಗಿರ್ಬೋದು, ಟಿಬೆಟ್ ಆಗಿರ್ಬೋದು, ಮಂಗೋಲಿಯಾ ಆಗಿರ್ಬೋದು, ಚೈನಾ ಆಗಿರ್ಬೋದು, ಕೊರಿಯಾ ಆಗಿರ್ಬೋದು, ಜಪಾನ್ ಮುಂತಾದ ದೇಶಗಳಲ್ಲಿ ಏನಾಗ್ತದ್ರಿ, ಬೌದ್ಧ ಧರ್ಮ ಪ್ರಸಾರ ಆಗ್ತದ. ಪ್ರಸಾರಕ್ಕೆ ಆ ಒಂದು ಧರ್ಮದ ಪ್ರಚಾರಕ್ಕೆ ಮುಂದಾಗ್ತಾರ. ಇನ್ನೊಂದ್ರಿ, ಶ್ರೀಲಂಕಾ ಬೌದ್ಧ ಮತವನ್ನು ಸ್ವೀಕರಿಸ್ತದ ಅದೇ ಕಾಲಘಟ್ಟಗಳಲ್ಲಿ. ನಂತರ ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಅಫ್ಘಾನಿಸ್ತಾನದ ಬಾಮಿಯಾನ್ ಅಂತಕ್ಕಂಥಲ್ಲಿ ಇತ್ತು. ನೋಡ್ರಿ ಎಷ್ಟು ಚಂದ ಅದ್ರಿ ಪಾಯಿಂಟ್. ಜಗತ್ತಿನಲ್ಲಿನೇ ಅತಿ ದೊಡ್ಡ ಅತಿ ಎತ್ತರದಾಗಿರ್ತಕ್ಕಂಥ ಮೂರ್ತಿ ಅಫ್ಘಾನಿಸ್ತಾನದ ಬಾಮಿಯಾನ್ ಅಂತಕ್ಕಂಥದ್ದಲ್ಲಿ ಇತ್ತು. ಬೌದ್ಧ ಮತ್ತು ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಿಗೆ ಹಬ್ಬಿದವು. ಅಂದ್ರೆ ಯಾವ ರೀತಿ ನಮ್ಮ ದೇಶದ ಸಂಸ್ಕೃತಿ ಬೇರೆ ಬೇರೆ ಕಡೆಯಲ್ಲಿ ಹಬ್ತದ. ಕಾಂಬೋಡಿಯಾದ ಅಂಕೋರ್ವಾಟ್ ನೆನ್ಪಿಟ್ಟುಕೋರಿ, ಪಾಯಿಂಟ್ ಇಂಪಾರ್ಟೆಂಟ್ ಐತಿ. ಕಾಂಬೋಡಿಯಾದ ಅಂಕೋರ್ವಾಟ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವು ಜಗತ್ತಿನ ಶ್ರೇಷ್ಠ ವಾಸ್ತುಶಿಲ್ಪಗಳಲ್ಲೊಂದಾಗಿತ್ತು. ಹೌದಾ? ನೋಡಿ ಎಷ್ಟು ಚಂದಾದ ಪಾಯಿಂಟ್. ಜಾವಾದ ಬೋರೋ ಬೋದೋ ಬೋರೋ ಬೊದೂರ್ ಬೋರೋ ಬೊದೂರ್ ಎಂಬಲ್ಲಿ ಜಗತ್ ಪ್ರಸಿದ್ಧ ಬೋಧಾಲಯವಿತ್ತು ಅಥವಾ ಬೌದ್ಧಾಲಯ ಅಂತಲೂ ಕರಿತೀವಿ, ಬೋಧಾಲಯ ಅಂತಲೂ ಕರಿತೀವಿ, ಬೌದ್ಧಾಲಯ.
ಇತ್ತು. ಇದು ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ತಾಣಗಳು. ನೆನಪಿಟ್ಟುಕೋರಿ, ಕ್ವಶನ್ ಕೇಳ್ತಿರ್ತಾನ, ವಿಶ್ವ ಪರಂಪರೆಗೆ ಸೇರಿರ್ತಕ್ಕಂತಹ ತಾಣಗಳು ಅಂಕೋರ್ವಾಟ್ ಮತ್ತು ಬೋರೋ ಬದೂರ್ ಅಂತಕ್ಕಂತಹ ಜಗತ್ ಪ್ರಸಿದ್ಧ ಬೌದ್ಧಾಲಯಗಳು. ಇವು ಎದಕ್ಕೆ ಸಂಬಂಧಪಟ್ಟವ್ರಿ? ವಿಶ್ವ ಪಾರಂಪರಿಕ ಪ ಪಟ್ಟಿಗಳ ಒಂದು ತಾಣಕ್ಕೆ, ವಿಶ್ವ ಪರಂಪರೆ ತಾಣಕ್ಕೆ ಸೇರ್ಯಾವ. ಇನ್ನು ಆಗ್ನೇಯ ಏಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿಯ ಸುಮಾರು ಒಂಬತ್ತು ಶತಮಾನಗಳ ಕಾಲ ಅಲ್ಲಿಯ ಜನಜೀವನವನ್ನು ಬೆಳಗಿಸಿತು. ಇನ್ನು ಕೆಲವೊಂದಿಷ್ಟು ಪಾಯಿಂಟ್ ನೋಡ್ರಿ. ಕೆಲವು ಸರ್ವ ಭಾರತ ಒಂದಿಷ್ಟು ತತ್ವಗಳನ್ನು ಪ್ರಾಚೀನ ಕಾಲದಿಂದಲೂ ಪಾಲಿಸ್ಕೋತ ಬಂದದ. ಅದೇ ನಮ್ಮ ದೇಶವನ್ನು ಜಗತ್ತಿನಲ್ಲಿ ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿಡಲು ಕಾರಣವಾಗಿರುವ ಅಂಥ ಮೌಲ್ಯಗಳು ಯಾವ್ಯಾವ್ರಿ ಸರ್ ಅಂತಂದ್ರೆ ಆಚಾರ್ಯ ದೇವೋಭವ, ಗುರುವಿಗೆ ಕೊಟ್ಟಿರ್ತಕ್ಕಂಥ ಸ್ಥಾನ ಅಷ್ಟಿಷ್ಟಲ್ರಿ ನಮ್ಮ ದೇಶದವರು. ಅದು ಆಚಾರ್ಯ ದೇವೋಭವ ಆಗಿರಬಹುದು, ಅಹಿಂಸೆ ಆಗಿರಬಹುದು, ಹಾಂ ತದನಂತರ ಸರ್ವೇ ಜನ ಸುಖಿನೋ ಭವಂತು ಎಂತಕ್ಕಂಥ ತತ್ವ ಆಗಿರ್ಬೋದು. ನೋಡ್ರಿ, ಆಚಾರ್ಯ ದೇವೋಭವ, ಸತ್ಯವನ್ನು ಹೇಳು, ಧರ್ಮವನ್ನು ಪಾಲಿಸು, ಇದುವರೆಗೆ ಕಲಿತಿದ್ದರಿಂದಲೇ ತೃಪ್ತನಾಗಿರಬೇಡ. ಎಂಥ ಎಂಥ ಶಬ್ದ ರೀ ನೋಡ್ರಿ, ಇಷ್ಟು ಕಲ್ತೀವಿ ಅಂತಂದ್ರೆ ಅದರ್ಲಿಂತನೇ ತೃಪ್ತನಾಗಬೇಡ, ಗರ್ವ ಪಡಬೇಡ. ತಾಯಿ, ತಂದೆ, ಆಚಾರ್ಯ ಮತ್ತು ಅತಿಥಿಗಳನ್ನು ದೇವರಂತೆ ಪೂಜಿಸು. ಏನು ಏನು ಶಬ್ದ ರೀ ಇವು? ದೇವರಂತೆ ಭಾವಿಸು, ಪೂಜಿಸು. ಏನು ನೋಡ್ರಿ ಹೆಂಗದವು ಒಂದೊಂದು ಪಾಯಿಂಟ್ಗಳನ್ನು ನಮ್ಮ ವ್ಯಕ್ತಿತ್ವವನ್ನೇ ಬದಲಿ ಮಾಡ್ತಾವ. ಇನ್ನು ಅಹಿಂಸೆ, ಜಗತ್ತಿನಲ್ಲಿ ಅಹಿಂಸೆ ಶ್ರೇಷ್ಠವಾಗಿ ಪ್ರತಿಪಾದನೆ ಮಾಡಿದ್ದೇ ನಮ್ಮ ಭಾರತೀಯರು. ಬೌದ್ಧ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಇವರೆಲ್ಲರೂ ಆಯ್ಕೆ ಮಾಡಿರ್ತಕೊಂಡಿರ್ತಕ್ಕಂಥ ತತ್ವನೇ ಅಹಿಂಸೆ. ಹೌದಾ? ಸರ್ವೇ ಜನ ಸುಖಿನ ಭವಂತು ಅಂತಕ್ಕಂಥ ತತ್ವ. ಹ್ಞೂ ನಂತರ ಸರ್ವಧರ್ಮ ಸಮಾನತೆ. ನೋಡ್ರಿ, ಎಷ್ಟು ಒಳ್ಳೆ ಒಳ್ಳೆ ತತ್ವಗಳನ್ನು ನಮ್ಮ ದೇಶ ಅಳವಡಿಸಿಕೊಂಡೈತಿ. ಅವಾಗ್ಲಿಂತ್ರ ಇವಾಗಿಂತನ ಯಾರು ಬಂದ್ರೂ ಭಾರತ ದೇಶವನ್ನು ಸಾಂಸ್ಕೃತಿಕವಾಗಿ, ಕಲೆ ವಾಸ್ತುಶಿಲ್ಪಿಕವಾಗಿ ಅಳಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಶ್ರೀಮಂತವಾಗಿರ್ತಕ್ಕಂಥ ದೇಶ ಅಂತಂದ್ರೆ ನಮ್ಮ ಭಾರತ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಿಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಮ್ಮ ಭಾರತೀಯತ್ರ ಸಂತತಿ ಅಂತಕ್ಕಂಥ ಶ್ಲೋಕವನ್ನು ನಾವು ಸ್ಮರಿಸಿದ್ರೆ ಆ ಒಂದು ದೇಶಕ್ಕಿರ್ತಕ್ಕಂಥ ಗಡಿ ಮತ್ತು ಅದರಲ್ಲಿರ್ತಕ್ಕಂಥ ತಾಕತ್ತು ನಮ್ಗೆ ಗೊತ್ತಾಗ್ತಾ ಬರ್ತದ. ಓಕೆ ಸ್ನೇಹಿತರೆ, ನಾವು ಮುಂದಿನ ತರಗತಿಯಲ್ಲಿ ಏನು ಮಾಡೋಣ, ಚಾಪ್ಟರ್ ನಂಬರ್ ಮೂರು, ಆರನೇ ತರಗತಿಯಲ್ಲಿರ್ತಕ್ಕಂಥ ಚಾಪ್ಟರ್ ಮೂರನ್ನು ಅಧ್ಯಯನ ಮಾಡ್ತಾ ಹೋಗೋಣ. ಅಲ್ಲಿ ಯಾವ್ಯಾವ ಪಾಯಿಂಟ್ಗಳು ಪ್ರಮುಖ ಅದಾವ, ಏನೇನು ನಮಗೆ ವಿಷಯ ಅದರಿಂದ ತಿಳಿತಾ ಬರ್ತೈತಿ ಅಂತಕ್ಕಂಥದ್ದನ್ನು ಚರ್ಚೆ ಮಾಡ್ತಾ ಬರೋಣ. ಇಷ್ಟು ನೋಡ್ರಿ, ಶಾರ್ಟ್ ಪೀರಿಯಡ್ನಲ್ಲಿ ಇಷ್ಟೆಲ್ಲ ನಾವು ಅಧ್ಯಯನ ಮಾಡ್ಕೋತ ಬಂದ್ರೆ ಇದು ಒಂದೇ ಚಾಪ್ಟರ್ನಾಗ ಇವತ್ತು ನಾವೇನು ಡಿಸ್ಕಷನ್ ಮಾಡೀವಿ ಇದರಲ್ಲೇ ಎಷ್ಟೋ ಕ್ವಶನ್ಗಳು ರಿಪೀಟ್ ಆಗ್ಯಾವ, ಮತ್ತು ಹೇಳಿಕೆ ರೂಪದಲ್ಲಿ ಕ್ವಶನ್ ಆಗ್ತಿರ್ತಾವ, ಸ್ವಲ್ಪ ರಿವಿಷನ್ ಆಗ್ತೈತಿ, ಓದೋರಿಗಂತೂ ರಿವಿಷನ್ ಆಗ್ತೈತಿ. ಇನ್ನು ಯಾರು ಫಸ್ಟ್ ಸಲ ಓದಾಕತ್ತೀರಿ ಅವರಿಗೆ ಮಾಹಿತಿ ತಿಳ್ಕೊಂಡಂಗೆ ಆಗ್ತದ. ಓಕೆ, ಎಲ್ಲರಿಗೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ತಮಗೆಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.